ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವ, ಪಾರ್ಲಿಮೆಂಟ್ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ಅನೇಕ ವಿದೇಶಿಗಳ ಕುತಂತ್ರದಿಂದ ಈ ದೇಶದ ಮುಗ್ಧ ಜನಕ್ಕೆ, ದುಡಿಯುವ ವರ್ಗದವರಿಗೆ, ಮೂಲ ನಿವಾಸಿಗಳಿಗೆ ಮೋಸ ಮಾಡಿ ಈ ಭಾರತ ದೇಶವನ್ನು ಆಳಿದ, ಕೊಳ್ಳೆ ಹೊಡೆದುಕೊಂಡು ಹೋಗಿರ್ತಕ್ಕಂತಹ ಮನುವಾದಿಗಳ ಒಂದು ಕುತಂತ್ರದಿಂದ ಗುಲಾಮಗಿರಿಯಲ್ಲಿದ್ದ ಭಾರತ ದೇಶ, ಅನೇಕ ಜನರು ಈ ಭಾರತ ದೇಶ ಸ್ವತಂತ್ರಕ್ಕಾಗಿ ತ್ಯಾಗ ಬಲಿದಾನವನ್ನು ಮಾಡಿದರಲ್ಲ, ಆ ನಂತರ ಮಹಾತ್ಮ ಗಾಂಧೀಜಿರವರಾಗಲಿ ಇವರೆಲ್ಲರೂ ಒಂದು ತ್ಯಾಗದಿಂದ ಭಾರತ ದೇಶ ಸ್ವತಂತ್ರವಾಯಿತು. ಆ ನಂತರ ಭಾರತ ದೇಶದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು, ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ಬಡ ವರ್ಗದವರು, ದುಡಿಯುವ ವರ್ಗದವರನ್ನು ಬಹಳ ಕೀಳು ಮಟ್ಟದಲ್ಲಿ ಅವರನ್ನು ಕಾಣ್ತಕ್ಕಂತಹ ಸಂದರ್ಭದಲ್ಲಿ ಭಾರತದ ಸಂವಿಧಾನ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R Ambedkar ಅವರು ನಮ್ಮ ದೇಶದ ಸಂವಿಧಾನದ ಒಂದು ಮುಖ್ಯಸ್ಥರು ಆಗಿರ್ತಕ್ಕಂತಹ ಒಂದು ಅವರ ವಿಚಾರಗಳು ನಾವೆಲ್ಲವೂ ಓದುತ್ತಿದ್ದೇವೆ. ಅಂತಹ Bharat Ratna doctor B R Ambedkar ಅವರನ್ನು ವಿಶ್ವಜ್ಯೋತಿ, ಮಹಿಳಾ ಲೋಕಕ್ಕೆ ಆತ್ಮಬಲವನ್ನು ತುಂಬಿರ್ತಕ್ಕಂತಹ ಉಡುತಡಿ, ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಿಂದ ಅಂದಿನ ಕಾಲದಲ್ಲಿ ಯಾವುದೇ ವಾಹನಗಳು, ಯಾವುದೇ ರಸ್ತೆಗಳು ಇರಲಾರದ ಸಂದರ್ಭದಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪಕ್ಕೆ ಬಂದು ಅನೇಕ ವಚನಗಳು, ಅಂದರೆ ಮನುಷ್ಯನ ಒಳಗಿರ್ತಕ್ಕಂತಹ ಅಜ್ಞಾನದ ಜಾತಿ ಭೇದ ಭಾವ, ಮೇಲು ಕೀಳು ಇಂತಹ ಒಂದು ಕೆಟ್ಟ ಸಂದರ್ಭದಲ್ಲಿ ಅಕ್ಕ ಮಹಾದೇವಿರವರು ಅನೇಕ ವಚನಗಳನ್ನು ಬರೆದಿದ್ದಾರೆ. ಅಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಈ ಮುಂಜಾನೆಯ ಸಮಯದಲ್ಲಿ ಎನ್ನ ಹೃದಯದಲ್ಲಿ ತುಂಬಿಕೊಂಡು ಅವರನ್ನು ನೆನೆಸಿಕೊಳ್ಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿ, ಇನ್ನುಳಿದ ಅನೇಕ ಮಹಾಪುರುಷರ, ಮಹಾತ್ಮರ ಅಭಿಮಾನಿಗಳೆಲ್ಲರಿಗೂ Basava Kalyan ದ ಭೂಮಿಲಿಂದ ಬಾಗಿದ ತಲೆ, ಮುಗಿದ ಕೈಲಿಂದ ಶರಣು. ಇವಾಗ ಅಣ್ಣ ಬಸವಣ್ಣನವರ ಒಂದು ವಚನ. ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿಯಿಂದ ಸಮಾಜವನ್ನು ಕಟ್ಟಿ ಎಲ್ಲ ಜೀವಗಳಿಗೆ ಜೋಡಿಸುವ ಕಾರ್ಯ ಮಾಡಿದ್ದಾರಲ್ಲ, ಅವರ ವಿಚಾರಗಳು ಸೂರ್ಯ ಮತ್ತು ಚಂದ್ರರು ಇರುವವರೆಗೆ ಇರುತ್ತವೆ. ಯಾರೇ ಏನೇ ಕುತಂತ್ರ ಮಾಡಲಿ, ಅವುಗಳನ್ನು ನಾಶ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಯಾಕೆಂದರೆ ಅವರು ಜೀವಗಳ ಪರವಾಗಿ, ಜೀವಗಳಲ್ಲಿ ಶಿವನನ್ನು ಕಂಡ ನಮ್ಮ ಶರಣರು. ಆದ್ದರಿಂದ ಬಸವಣ್ಣನವರ ಒಂದು ವಚನ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಣ್ಣ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತಕ್ಕೆ ಅರಿಯಿರಿ ಕೂಡಲ ಸಂಗಮ ದೇವಾ. ನೋಡಿದರಾ, ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಯಾವ ರೀತಿ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅವರನ್ನು ಅನುಭವ ಮಂಟಪಕ್ಕೆ ಸ್ವಾಗತಿಸಿಕೊಂಡು ಅವರಲ್ಲಿ ಆತ್ಮಬಲವನ್ನು ತುಂಬಿ ಅನುಭವದ ಮೂಲಕ ಶರಣರನ್ನು ವಚನಗಳನ್ನು ಬರೆಯುವ ಪ್ರೋತ್ಸಾಹನ ಕೊಟ್ಟಿದ್ದಾರಲ್ಲ, ಇಂತಹ ವಚನಗಳು ನಾನೊಬ್ಬ ಇವತ್ತ ಎಂಟುನೂರ ತೊಂಬತ್ತೊಂದು ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ಈ ವಚನ ಇವತ್ತು ನನ್ನ ಹೃದಯಕ್ಕೆ ತಟ್ಟುತ್ತಿದೆ. ಈ ಭಾರತ ದೇಶದಲ್ಲಿ ಜಾತಿವಾದಿಗಳು ದೇವರು ದಿಂಡ್ರ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ ಏನು ಬೆಂಕಿ ಹಚ್ತಾ ಇದ್ದಾರಲ್ಲ, ನಿಜಕ್ಕೂ ಇವರ್ಯಾರು ಕೂಡ ನಮ್ಮ ಭಾರತೀಯರು ಅಲ್ಲವೇ ಅಲ್ಲ. ಇವರ ಮನಸ್ಥಿತಿ ಹೇಗಿದೆ ಅಂದರೆ, ಇನ್ನೊಂದು ಬಸವಣ್ಣನವರ ವಚನ, ಅವಳ ವಚನ ಬೆಲ್ಲದಂತೆ, ಹೃದಯದಲ್ಲಿರುವುದು ನಂಜು ಕಂಡಯ್ಯ, ಈ ಕಣ್ಣುಗಳಲ್ಲಿ ಒಬ್ಬನ ಕರೆವಳು, ಈ ಮನದಲ್ಲಿ ಒಬ್ಬನ ನೆನೆವಳು, ಈ ಮಾನಸಿಗಳ್ಳಿಯ ನಂಬದಿರು ನಂಬದಿರು ಕೂಡಲ ಸಂಗಮ ದೇವ. ನಾವು ಇವತ್ತೆಲ್ಲ ಕಡೆ ನೋಡ್ತಾ ಇದ್ದೀವಿ, ದೇಶದ ವಿಧಾನಸಭೆಯಲ್ಲಿ ಯಾವ ರೀತಿ ಚರ್ಚೆಗಳು ನಡೀತಾ ಇವೆ, ನಿಜವಾಗಿರ್ತಕ್ಕಂತಹ ಚರ್ಚೆ ನಡೆಯಬೇಕಾಗಿತ್ತು ನಮ್ಮ Basava Kalyan ದ Anubhava mantapದ ಶರಣರ ಅನುಭವದ ದುಡಿಯುವ ವರ್ಗದವರ ವಚನಗಳ ಚರ್ಚೆ ನಡೆಯಬೇಕಾಗಿತ್ತಲ್ಲ. ಅಂತಹ ಮಹಾಪುರುಷರನ್ನು, ಮಹಾತ್ಮರನ್ನು ಗೌರವಿಸುವ ಬದಲಾಗಿ ಒಂದು ಹೀಯಾಳಿಸ್ತಕ್ಕಂತಹ ಮನಸ್ಥಿತಿಯನ್ನು ನಡೀತಾ ಇದೆಯಲ್ಲ, ಇದು ನಿಜಕ್ಕೂ ದೇಶದಲ್ಲಿ ಎಲ್ಲರನ್ನ ಜೋಡಿಸುವ ಕಾರ್ಯ ಮಾಡುವ ಬದಲಾಗಿ ಒಡೆಯುವ ಕಾರ್ಯ ನಡೀತಾ ಇದೆ. ಇದು ಭಾರತ ದೇಶದ ವಿಕಾಸಕ್ಕೆ ಮಾರಕವಾಗಲಿದೆ ಎಂದು ನಾನು ಶರಣರ ವಚನಗಳು ಇಪ್ಪತ್ತಾರು ವರ್ಷಗಳಿಂದ ನಾನು ಓದ್ತಾ ಇದ್ದೀನಿ. Bharat Ratna doctor B R Ambedkar ಅವರ ಗ್ರಂಥ ಕೂಡ ನಾನು ಓದಿದ್ದೇನೆ. ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಮಹಾತ್ಮ ಬಸವಣ್ಣನವರ Anubhava mantapದ ವಿಚಾರಗಳು ಎಲ್ಲ ವಚನಗಳನ್ನು ತಿಳಿದುಕೊಂಡು ಅವರು ಬಸವಣ್ಣನವರ ಧರ್ಮ ಸ್ವೀಕಾರ ಮಾಡ್ತಕ್ಕಂಥ ಒಂದು ಉಲ್ಲೇಖ ಕೂಡ ಇದೆ. ಆದರೆ ಈ ಜಾತಿವಾದಿಗಳು ಅವರನ್ನು ಸೇರಿಸಿಕೊಂಡಿಲ್ಲ. ಇವಾಗೇ ನೋಡಿರಿ, ಇವಾಗೇ ಎಷ್ಟೋ ಬಸವಣ್ಣನವ್ರ ಹೆಸರು ಹೇಳ್ಕೊಳ್ತಾರೆ, ಆದರೆ ಬಸವಣ್ಣನವರನ್ನು ಧರ್ಮಗುರು ಎಂದು ಹೇಳಲು ಹಿಂಜರಿಯುತ್ತಾರೆ. ಆದ್ದರಿಂದ Bharat Ratna doctor B R Ambedkar ಅವರು ಇಪ್ಪತ್ತೆರಡು ಬಾವಿಸ್ ಪ್ರತಿಜ್ಞೆ ಮಾಡಿದ್ದಾರೆ. ಆ ಎಲ್ಲ ಪ್ರತಿಜ್ಞೆಗಳು ವಚನಗಳಲ್ಲಿ ಸಿಗುತ್ತವೆ. ವಚನಗಳ ಮೂಲಕವೇ ಅವರು ಪ್ರತಿಜ್ಞೆ ಮಾಡಿಸಿದ್ದಾರೆ. ಈ ಶೋಷಿತ ವರ್ಗದವರು ನಾವೆಲ್ಲರೂ ಇಷ್ಟೇ ತಿಳಿದುಕೊಳ್ಳಬೇಕು. ಇವತ್ತಿನ ದಿವಸ ಒಂದು ಬಸವ ಅಭಿಮಾನಿಗಳೆಲ್ಲರಲ್ಲಿ ಒಂದು ಕಳಕಳಿಯ ವಿನಂತಿ, ನಾವೆಲ್ಲರೂ ಬುದ್ಧ.ಬಸವ.ಅಂಬೇಡ್ಕರ್ ಅವರ ಅಭಿಮಾನಿಗಳಾಗೋಣ, ಅವರ ತತ್ವವನ್ನು ನಾವು ತಿಳಿದುಕೊಳ್ಳೋಣ, ಆಚರಣೆಯಲ್ಲಿ ತರೋಣ. ಯಾಕೆಂದರೆ ಈ ಭಾರತ ದೇಶ ವಿಕಾಸಕ್ಕೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲು ಅವಶ್ಯಕತೆ ಇರುತ್ತದೆ. ಆದ್ದರಿಂದ ವಿಶ್ವ ಭಾರತ ಸಂವಿಧಾನದ ನಾಯಕರು ಮಹಾತ್ಮ ಬಸವಣ್ಣನವರು ಮತ್ತು Bharat Ratna doctor B R Ambedkar ಅವರ ಮಾರ್ಗದರ್ಶನದಲ್ಲಿ ನಮ್ಮ ಭಾರತ ದೇಶ ಈ ಜೀವದಲ್ಲಿ ಜೀವ ಇರುವವರೆಗೆ ನಾವೆಲ್ಲರೂ ಲಿಂಗಾಯತ ಅನಿಸಿಕೊಂಡವರು ಹನ್ನೆರಡನೇ ಶತಮಾನದಲ್ಲಿ ಕೆಳವರ್ಗದವರಿದ್ದೀವಿ. ನಮ್ಮನ್ನು ಅಪ್ಪ ಬಸವಣ್ಣನವರು ಮೇಲೆತ್ತಿ ನಮಗೆ ನಿಜವಾಗಿರ್ತಕ್ಕಂಥ ಬದುಕನ್ನು ಕೊಟ್ಟಿದ್ದಾರೆ, ಲಿಂಗ ಜ್ಞಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದಲೇ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಎಲ್ಲ ಜೀವಗಳಲ್ಲಿ ಶಿವನನ್ನು ಕಾಣೋಣ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಈ ವಚನದ ವಿಡಿಯೋ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ. ಸ್ವಚ್ಛ ಮನಸ್ಸುಗಳಿಂದ ಸ್ವಚ್ಛ ಭಾರತ ಕಟ್ಟೋಣ ಎಂದು ಹೇಳುತ್ತಾ, ಜಗತ್ತಿನಾದ್ಯಂತ ಇರತಕ್ಕಂಥ ಎಲ್ಲ ವಿಶ್ವ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರ ಮತ್ತು Bharat Ratna doctor B R Ambedkar ಅವರೇ ನಮ್ಮ ನಿಜವಾಗಿರ್ತಕ್ಕಂತಹ ನಮ್ಮ ಬದುಕಿಗೆ ದೇವರು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಹೆಮ್ಮೆ ಪಡುತ್ತೇನೆ ಎಂದು ಹೇಳುತ್ತಾ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.